ಮಾತುಗಳು ಶೂಲದಂತೆ ಇರಿಯುತ್ತಿವೆ ಕುಮಾರ. ಬಾಲ್ಯದಲ್ಲಿ ಅಂದು ನಾನು ಮಾಡಿದ ತಪ್ಪನ್ನು ಯಾರಲ್ಲಿಯೂ ಹೇಳಿಕೊಳ್ಳಲಾರದೆ ಅದೆಷ್ಟು ನೊಂದೆನು ಬೆಂದೆನು ಆ ಪರಮೇಶ್ವರನಿಗೇ ಗೊತ್ತು. ಕುಮಾರ, ನೀನು ಬದುಕಿರುವ ವಿಚಾರವೇ ನನಗೆ ತಿಳಿದಿರಲವಯ್ಯ.
ನಿಧಾನವಾಗಿ.
ಈಗ ತಾನೇ ಶ್ರೀಕೃಷ್ಣ ಪರಮಾತ್ಮನಿಂದ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿದು ನಿನ್ನನ್ನು ನೋಡಲೆಂದು ಓಡೋಡಿ ಬಂದಿರುವನು ಕಂದ. ಬಾಲ್ಯದಲ್ಲಿ ಅಂದು ನಾನು ಮಾಡಿದ ಅಪಚಾರದಿಂದಾಗಿ ನೀನದೆಷ್ಟು ನೊಂದೆಯೋ ಬೆಂದೆಯೋ, ಎಷ್ಟೆಲ್ಲ ಮಾನ ಅಪಮಾನಗಳಿಗೆ ಈಡಾದೆಯೋ, ಅದೆಲ್ಲದಕ್ಕೂ ನಾನೇ ಕಾರಣಳು ಕುಮಾರ. ಈ ಪಾಪಿ ತಾಯಿಯನ್ನು ಕ್ಷಮಿಸು ಕಂದ, ಕ್ಷಮಿಸು.
ಅಮ್ಮ, ನೀನು ಈ ರೀತಿ ಮಾತನಾಡುವುದು ಬಾಲಕನಾದ ನಾನು ಶ್ರೇಷ್ಠವಲ್ಲ. ನಾನು ಹತಭಾಗ್ಯನು, ನಾನು ಹತಭಾಗ್ಯನು. ನನ್ನ ಕರ್ಮಕ್ಕೆ ನೀನು ಏನು ಮಾಡಿ ತಾಯಿ? ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲವೇ ಸುಖಿಶಾಲಿಗಳು. ಅಂತಹ ಭಾಗ್ಯ ಈ ಪಾಪಿಗೆ ಎಲ್ಲಿಂದ ಬರಬೇಕು ತಾಯಿ? ನಿನ್ನ ವ್ಯಥೆಯನ್ನು ಬಿಡು ಮಾತೆ.
ಕುಮಾರ, ಆಗಿದ್ದು ಆಗಿ ಹೋಯಿತು. ನಡೆ ಕುಮಾರ, ಪಾಂಡವರೊಡನೆ ಸೇರಿ ಸೌಖ್ಯದಿಂದ ಬಾಳುವೆಯಂತೆ. ನಡೆ ಕುಮಾರ, ಸೌಭಾತ್ರದಾನ ಮಾಡು ಕುಮಾರ, ಸೌಭಾತ್ರದಾನ ಮಾಡು.
ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಮತ್ತೆ ಏನಾದರೂ ಕೇಳಮ್ಮ, ಆನಂದದಿಂದ ನಾನು ನಡೆಸಿಕೊಡುವೆನು.
ಹಾಗೆ
ನಾನು ಜೀವಿಸಿದ ತನಕ ಆ ನನ್ನ ಸ್ವಾಮಿಯ ದ್ರೋಹವನ್ನು ಮಾತ್ರ ಮಾಡಲಾರೆ ತಾಯಿ.
ಹಾಗಲ್ಲ ಕುಮಾರ, ಹೆತ್ತ ತಾಯಿಯಾದ ನಾನೇ ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿರುವನಯ್ಯ. ತಾಯಿಯ ಮಾತನ್ನು ನಡೆಸಿಕೊಡು ಕಂದ.
ಅಮ್ಮ, ನೀನು ವೀರ ಮಾತೆ, ನೀನೇ ಹೇಳು. ಪೊರೆದಾತನು ನನ್ನನ್ನೇ ನಂಬಿರುವಾಗ, ಆತನ ಕಾರ್ಯವು ನನ್ನಿಂದಲೇ ಸಾಧಿಸಲ್ಪಡಬೇಕಾಗಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಸಿಕೊಂಡು ಆತನನ್ನು ತೊರೆದರೆ ಅದು ಕೊಲಪಾತಿಗಿಂತಲೂ ಕೀಳಾಗುವುದಿಲ್ಲವೇ? ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಕರ್ಣನು ಇಂತಹ ನೀಚನೆಂದು ಎಲ್ಲೆಲ್ಲಿಯೂ ಅಪಕೀರ್ತಿ ಹೆಸರಿಸುತ್ತಾರೆ. ಇಂತಹ ಸನ್ನಿವೇಶದಲ್ಲಿ ನೀನು ವೀರಮಾತೆಯಾಗಿ ನೀನೇ ಹಿತಬೋಧೆಯನ್ನು ಮಾಡುತ್ತಾಯಿ.
ನಿಜ ಕುಮಾರ, ನಿನ್ನ ಮಾತು ನಿಶ್ಚಯ. ಆದರೆ ಪಾಂಡವರು ನಿನ್ನ ಬೆನ್ನಿಗೆ ಬಿದ್ದ ಸಹೋದರರಲ್ಲವೇ? ನೀವಾರು ಜನ ಸಹೋದರರು ಸೇರಿ ಸಾಮ್ರಾಜ್ಯವನ್ನಾಳುವುದನ್ನು ಕಂಡು ನಾನು ಸಂತೋಷ ಪಡಬಹುದಲ್ಲವೇ ಕುಮಾರ?
ಅಮ್ಮ, ಇದುವರೆಗೂ ಆ ಸಹೋದರ ಎಂಬ ಭಾವನೆಯೇ ನನ್ನಲ್ಲಿರಲಿಲ್ಲ. ನೀನು ಎಳೆತನದಲ್ಲಿ ನಿಷ್ಕರಣ ಇಲ್ಲದ ಸಸಿಯು ಪೋಷಿಸಿರಲ್ಲದೆ ಒಣಗಿ ಹೋಗಿದೆ, ಪುನಃ ಚಿಗುರುವುದೇ ತಾಯಿ. ನೀನೇಕೆ ವ್ಯಥೆ ಪಡುವೆ? ಮಮ ಪ್ರಾಣಾಯ ಪಾಂಡವ ಎಂದು ಆ ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ಅವರ ಪ್ರಾಣಕ್ಕೆ ಭಯವು ಎಲ್ಲಿಂದ ಬರಬೇಕು ತಾಯಿ? ನಿನ್ನ ವ್ಯಥೆಯನ್ನೂ ಬಿಡು ಮಾತೆ.
ಭಯಪಡದೆ ಹೇಗೆ ಇರಲಿ ಕುಮಾರ? ಲೋಕೈಕ ವೀರನಾದ ನೀನು ಮತ್ತು ದುರ್ಯೋಧನನು ಸೇರಿ ಪಾಂಡವರ ಮೇಲೆ ದ್ವೇಷವನ್ನು ಕಾರುತ್ತಿರುವಾಗ ಭಯಪಡದೆ ಹೇಗೆ ಇರಲಿ? ಹೋಗಲಿ ಬಿಡು. ನಾಳಿನ ಯುದ್ಧದಲ್ಲಿ ಆದರೂ ನೀನು ಪರಾನ್ಮುಖನಾಗು ಕಂದ.
ಅಮ್ಮ, ಈ ಕರ್ಣನ ಅಂತಹ ನೀಚನಲ್ಲ. ಪೌರುಷರ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿ ಮುಡಿಯುವನು. ಆತನಿಗೆ ನನ್ನ ಮೇಲಿರುವ ಪ್ರೀತಿ ವಿಶ್ವಾಸವನ್ನು ನೀನು ಬಲ್ಲೆ ತಾಯಿ. ಈ ಪ್ರಪಂಚವಲ್ಲವೋ ನನ್ನನ್ನು ದೂಡಿ ಬಿಟ್ಟಿದಾಗ ನನ್ನನ್ನು ಕರೆದೊಯ್ದು ಕುಲಹೀನನನ್ನು ಉದ್ಧಾರ ಮಾಡಿ ಅಂಗ ರಾಜ್ಯಕ್ಕೆ ಅಧಿಪತಿನಾಗಿ ಮಾಡಿದನಲ್ಲವೇ? ತನ್ನ ಪ್ರಾಣದ ಪ್ರಾಣದಂತೆ, ಹೃದಯದ ಸಕ್ಕನಂತೆ ನನ್ನನ್ನೇ ನಂಬಿ ಇದ್ದ ಓಡಿರುವಾಗ ಇಂತಹ ಸಂಬಂಧಗಳನ್ನು ಕೊಳಿಸ್ಕೊಂಡು ಆತನನ್ನು ತೊರೆದರೆ ಅದು ಕೊಲಪಾತಿಗಿಂತಲೂ ಕೀಳಾಗದಿಳೆ.
ಕುಮಾರ, ಹೋಗಲಿ ಬಿಡು. ನಾನಿನ್ನು ನಿನಗೆ ಹೆಚ್ಚಿಗೆ ನೋಯಿಸಲಾರೆ. ಕುಮಾರ, ನನ್ನದೊಂದು ಮಾತನ್ನು ನಡೆಸಿಕೊಡುವೆ ಕುಮಾರ.
ಅಮ್ಮ, ಈ ಕರ್ಣನ ಅಂತಹ ನೀಚನಲ್ಲ.
ಕುಮಾರ, ಹೋಗಲಿ ಬಿಡು. ಯುದ್ಧರಂಗದಲ್ಲಿ ಏನಾದರೂ ಪಾಂಡವರು ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಕೊಲ್ಲಬೇಡವಯ್ಯ, ಅವರನ್ನು ಉಳಿಸು ಕಂದ.
ಅಮ್ಮ, ಯಾರನ್ನಾದ್ರೂ ಉಳಿಸುವೆನೋ? ಆ ನನ್ನ ಪರಮವೀರಾದ ಅರ್ಜುನನ ಮಾತ್ರ ಉಳಿಸುವ.
ಅರ್ಜುನನ ಮೇಲೆ ನಿನಗೇಕಯ್ಯ ಇಷ್ಟೊಂದು ದ್ವೇಷ?
ಅಮ್ಮ, ಆತನೊಡನೆ ಯುದ್ಧ ಮಾಡುವುದನ್ನು ನನ್ನ ಸ್ವಾಮಿ ನೋಡಿ ಸಂತೋಷ ಪಟ್ಟರೆ ಆಗ ನಮ್ಮ ಜನ್ಮವು ಸಾರ್ಥಕವಾಗುವುದು. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳಾವಕಾಶ ಇರುವುದು. ಅರ್ಜುನನಿಂದ ನಾನೇ ಮೃತಪಟ್ಟರು, ಒಂದು ವೇಳೆ ನನ್ನಿಂದ ಅರ್ಜುನನೇ ಮೃತಪಟ್ಟರು, ನಿನಗೆ ಐವರ ಮಕ್ಕಳು ಉಳಿಯೇ ಉಳಿಯುವರು. ನೀನು ಚಿಂತಿಸಬೇಡ ತಾಯಿ, ನಿನ್ನ ವ್ಯಥೆಯನ್ನು ಬಿಡು ಮಾತೆ.
ಕುಮಾರ, ಹೋಗಲಿ. ಇನ್ನು ನಾನು ನಿನಗೆ ಹೆಚ್ಚಿಗೆ ನೋಯಿಸಲಾರೆ. ನನ್ನದೊಂದು ಮಾತನ್ನು ನಡೆಸಿಕೊಡುವೆಯಾ ಕಂದ?
ಅಮ್ಮ, ನಿನ್ನ ಮಾತನ್ನು ನಡೆಸಿಕೊಡಲಾರದ ಕಡುಪಾಪಿ ಎಂದು ಭಾವಿಸಿದೆ ತಾಯಿ. ಕೇಳು ಮಾತೆ, ಕೇಳು.
ಸತ್ಯವಾಗಿ ನಡೆಸಿಕೊಡುವೆಯಾ ಕುಮಾರ?
ಜನನಿ, ನಿನ್ನಯ ಮಗನಿವಾನ ಓಸಿಯಾಡುವನೆ. ಅಮ್ಮ, ಜನನಿ, ನಿನ್ನಯ ಮಗನಿವಾನ ಓಸಿಯಾಡುವೆನು. ಮಾತೆಯ ಮಾತಿಗೆ ಗುರಿಯಾಗಿದರೆ, ಅಮ್ಮ, ಮಾತೆಯ ಮಾತಿಗೆ ಗುರಿಯಾಗಿದರೆ ಮೆಚ್ಚುವನು ಆ ಭಾಸ್ಕರನು. ನುಡಿಸುವೆನು ನಿನ್ನ ನುಡಿಯ, ಅಮ್ಮ, ನುಡಿಸುವೆನು ನಿನ್ನ ನುಡಿಯ ಧರ್ಮದಾನೆ.
ಧರ್ಮದಾದಿಯ ಆಣೆ, ನಿನ್ನ ಪಾದದ ಕಮಲದಾಣೆ ಜನನೀ.